ನಮಸ್ಕಾರ ಗೆಳೆಯರೇ, ಸಮಸ್ಯೆಗಳು ನೂರು, ಆದರೆ ಪರಿಹಾರ ಒಂದೇ, ಅದೇ ಮಾನಸಿಕ ನಿದ್ರೆ. ನಿದ್ರೆ ಮನುಷ್ಯನ ಆಯುಸ್ಸು ಮತ್ತು ಆರೋಗ್ಯವನ್ನು ಕಾಪಾಡುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಆದರೆ ಇಂದಿನ ಒತ್ತಡದ ಜೀವನ ಶೈಲಿಯಿಂದ ನಾವು ನಿದ್ರೆಯನ್ನು ಯಾಂತ್ರಿಕತೆಗೆ ತಳ್ಳುತ್ತಿದ್ದೇವೆ ಅಲ್ಲವೇ? ಇಂದು ಸಾಮಾನ್ಯವಾಗಿ ಜನರು ಲೇಟಾಗಿ ಮಲಗುವುದು, ಲೇಟಾಗಿ ಏಳುವುದು ಅನೇಕ ಮಾನಸಿಕ ಕಾಯಿಲೆಗಳಿಗೆ ಕಾರಣವಾಗಿದೆ. ನಮ್ಮ ಪೂರ್ವಜರು ಸಾಯಂಕಾಲ ಏಳರಿಂದ ಎಂಟು ಗಂಟೆಗೆ ಊಟ ಮಾಡಿ ಮಲಗಿ ಬೆಳಗ್ಗೆ ನಾಲ್ಕರಿಂದ ಐದು ಗಂಟೆ ಒಳಗೆ ಏಳುತ್ತಿದ್ದರು. ಅಂದರೆ ಎಂಟರಿಂದ ಒಂಬತ್ತು ತಾಸು ನಿದ್ರೆ ಮಾಡಿ ಮಾನಸಿಕವಾಗಿ ದಣಿವನ್ನು ನೀಗಿಸಿಕೊಳ್ಳುತ್ತಿದ್ದರು ಮತ್ತು ಯಾವುದೇ ಒತ್ತಡಕ್ಕೆ ಒಳಗಾಗುತ್ತಿರಲಿಲ್ಲ. ಆದರೆ ನಾವು ಈಗ ಸಾಕಷ್ಟು ಒತ್ತಡಗಳ ಮಧ್ಯೆ ಜೀವನವನ್ನು ಸಂಕುಚಿತಗೊಳಿಸಿಕೊಂಡಿದ್ದೇವೆ. ಇದರಿಂದ ಆಯುಸ್ಸು ಮತ್ತು ಆರೋಗ್ಯ ನಮ್ಮನ್ನು ಕುಂಠಿತಗೊಳಿಸುತ್ತಿದ್ದರೂ ನಮಗೆ ಅರಿವಿಲ್ಲದಂತೆ ಮುನ್ನುಗ್ಗುತ್ತಿದ್ದೇವೆ. ಇದು ಒಂಥರ ಸ್ಲೋ ಪಾಯ್ಸನ್ ಆಗಿ ನಮ್ಮನ್ನು ಕೊಲ್ಲುತ್ತಿರುವುದು ನಮಗೆ ಅರಿವಿಲ್ಲದ ವಿಪರ್ಯಾಸವೇ ಸರಿ. ಹೀಗಾಗಿ ನಾವು ಎಚ್ಚೆತ್ತುಕೊಂಡು ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸಿಕೊಂಡು ಮುಂದಿನ ಮುಂದಿನ ನಮ್ಮ ಜೀವನ ಸುಗಮ ಸುಂದರ ವಾ ಸುಂದರ ಸುಲಲಿತವಾಗಲಿದೆ. ಆರೋಗ್ಯವೇ ಮಹಾಭಾಗ್ಯ. ಸಮಸ್ಯೆಗಳು ನೂರು, ಆದರೆ ಪರಿಹಾರ ಒಂದೇ ಅಲ್ಲವೇ? ಅದೇ ಮಾನಸಿಕ ನಿದ್ರೆ. ಎಲ್ರಿಗೂ ಎಲ್ಲರೂ ಚೆನ್ನಾಗಿ ನಿದ್ದೆ ಮಾಡಿ ಮಾನಸಿಕವಾಗಿ ನಿಮ್ಮ ದಣಿವನ್ನು ನೀಗಿಸ್ಕೊಳ್ರಿ. ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು ವಿಡಿಯೋ ವಾಚ್ ಮಾಡಿದ್ದಕ್ಕೆ. Thank you.